ಕಟ್ ಮಾಡಿ ತೋರಿಸ್ತಾರೆ ಒಳಗಡೆ. ಬೀಡಿ, ಸಿಗರೇಟು, ಸಿಗಾರ್ ಅಂತ ಹೇಳ್ತಾರೆ. ಈ ಎಲ್ಲ ತಂಬಾಕಿನ ಅಂಶಗಳು ಏನು ಒಳಗಡೆ ಸುಟ್ಟು ಹೋದ್ಮೇಲೆ ಸ್ಟಾಕ್ ಆಗುವಂಥ ಡಸ್ಟ್ ಪಾರ್ಟಿಕಲ್ಸ್ ಈ ಥರ ಕಲೆಕ್ಟ್ ಆಗುತ್ತೆ. ಕರ್ ಕಪ್ಪಗಾಗಿದೆ ನೋಡಿ. ಚಿಮ್ನಿ ಅಂತ ಹೇಳ್ತಾರಲ್ಲ, ಹೊಗೆ ಹೋಗುವಂಥ ಸ್ಥಳದಲ್ಲಿ ಹೇಗೆ ಕಟ್ ಕಟ್ಕೊಂಡಿರ್ತದೆ ಕಪ್ಪಾಗಿ, ಆ ರೀತಿ ಇಲ್ಲಿ ಜಮಾ ಆಗ್ತದೆ. ನೋಡಿದ್ರ? ಡಾಂಬರ್, ಇದು ಡಾಂಬರ್ ಹಾಕಿದ್ರೆ ಏನಾಗುತ್ತೆ? ಗಟ್ಟಿಯಾಗಿ ಹೋಗುತ್ತೆ. ಆಗ ಅದು ಅಬ್ಸರ್ವ್ ಮಾಡೋ ಶಕ್ತಿ ಕಳ್ಕೊಳ್ಳುತ್ತೆ. ಆಕ್ಸಿಜನ್ ಸಿಲಿಂಡರ್ ಬೇಕು ಅಂತಾರೆ. ಆಪ್ರೇಷನ್ ಮಾಡಬೇಕಾದ್ರೆ ಎಷ್ಟೊಂದು ಖರ್ಚು ಮಾಡಬೇಕಾಗ್ತದೆ, ನರಕ ಯಾತನೆ. ಇದೆಲ್ಲ ಬೇಕಾ ನಮಗೆ? Cigarette smoking is injurious to health ಅಂತ ಅದು ಪ್ಯಾಕೆಟ್ ಮೇಲೆ ಪ್ರಿಂಟ್ ಮಾಡಿರ್ತಾರೆ. ಅದು ಓದಿ ಓದಿ ನಾವು ಮಾಡ್ತಾ ಇದ್ವಿ. ಅಂದರೆ ಎಜುಕೇಟೆಡ್ ಫೂಲ್ ಅಂತ ಈಗ ಓದಿ ವಿದ್ಯಾವಂತರಾಗಿ ನಾವು ಮೂರ್ಖರಾಗ್ತಾ ಇದೀವಿ. ತಿಳಿದು ತಪ್ಪು ಮಾಡೋದಕ್ಕೂ ತಿಳಿದೇ ತಪ್ಪು ಮಾಡೋದಕ್ಕೂ ವ್ಯತ್ಯಾಸ ಇದೆ. ನಾವು ತಿಳಿದು ತಿಳಿದು ತಪ್ಪು ಮಾಡಿದ್ರೆ ಮೂರ್ಖರು ಅಂತಾರೆ, ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ದಡ್ರು ಅಂತಂತ. ಗೊತ್ತೇ ಇಲ್ಲ ನೋಡು, ಅವ್ನು ತಿಳ್ಕೊಂಡೇ ಇಲ್ಲ, ಅದಕ್ಕೆ ತಪ್ಪು ಮಾಡ್ತಾನೆ ಅಂತೀವಿ, ಅನ್ಎಜುಕೇಟೆಡ್ ಅಂತಾರೆ. ಇದು ಎಜುಕೇಟೆಡ್ ಫೂಲ್ಸ್ ಆಗ್ತಾ ಇದೀವಿ ನಾವು. ಸೊ ಅದಕ್ಕೋಸ್ಕರ ಇದು ಬೇಡ. ಸಡನ್ ಡೆತ್ ಆಯಿತು ಅಂತಾರೆ, ಡೆತ್ ಆಗಲ್ಲ, ಸ್ಲೋ ಪಾಯ್ಸನ್ ಕೆಲಸ ಮಾಡಿರ್ತದೆ ಇದು. ಬೀಡಿ ಸಿಗರೇಟ್ ಅನ್ನೋದು ನಿಧಾನವಾಗಿ ಅದು ಕಲೆಕ್ಟ್ ಆಗ್ತಾ ಇರ್ತದೆ. ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಬದುಕೋರು ಮುಂಚೆ ಸಾವಾಗ್ತದೆ. ಎರಡು ಶ್ವಾಸಕೋಶದ ಕಂಪ್ಯಾರಿಸನ್ ಕೊಡ್ತಾವ್ರೆ. ಒಳ್ಳೇದಾಗಾದ್ರೆ ಸ್ಮೋಕಿಂಗ್ ಮಾಡೋದು ಒಳ್ಳೇದಾ? ಹಾಂ, ಏನು ಬರ್ತಿದೆ ಅಲ್ಲಿ? ಹಾಂ, smoking is very good, not good. ಮತ್ತೆ ಎಲ್ಲರೂ ಸ್ಮೋಕ್ ಮಾಡ್ತಾರೆ. ಎರಡೂವರೆ ಇಂಚು ಸಿಗರೇಟು ಆರು ಅಡಿ ಮನುಷ್ಯನನ್ನೇ ಹಾಳು ಮಾಡ್ತದೆ ನೋಡಿ, ದಾಸ ಮಾಡ್ಕೊಂಬಿಟ್ಟೆ. ಏನ್ ಚಟ? ಹಾ, ಫೋನ್, ಮೊಬೈಲ್ ಫೋನ್ ಚಟ. ಇದು ಒಂದು ಡ್ರಗ್ ಹೆಂಗ, ಅದೇ ತರ ಇದು ಒಂದು ಅಡಿಕ್ಷನ್ ಆಗ್ಬಿಟ್ಟಿದೆ. ಜೈಲಲ್ಲಿ ಬಂದಿ ಆದಂಗೆ ನಾವು ಮೊಬೈಲ್ ಸಿಕ್ಕಾಕೊಂಡ್ಬಿಟ್ಟಿದೀವಂತೆ. ಮೊಬೈಲ್ ಒಂದು ವರದಾನವೂ ಆಗ್ಬೋದು, ಶಾಪ ಆಗ್ಬೋದು. ನಾವು ಬಳಸೋದು ತಪ್ಪು ಮಾಡಿದ್ರೆ ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಡೇಟಿಂಗ್ ಆ್ಯಪ್ಸ್ ಅಂತೆ, ಬೆಟ್ಟಿಂಗ್ ಅಂತೆ, ಸೈಬರ್ ಕ್ರೈಮ್ ಅಂತೆ, ಫ್ರಾಡ್ ಅಂತ ಹೇಳ್ತಾರೆ. ಎಷ್ಟೊಂದು ನಾವು ಸಮಸ್ಯೆಗಳಾಗ್ತಾ ಇದೆ ಇದರಿಂದ. ಸೊ ಅದಕ್ಕೋಸ್ಕರ ಬಹಳ ಹುಷಾರಾಗಿರ್ಬೇಕು. ಮೊಬೈಲಲ್ಲೇ ಮುಳುಗ್ಬಿಟ್ಟಿದ್ದೀವಿ, ಮನುಷ್ಯರ ಜೊತೆ ಮಾತಾಡೋದಿಲ್ಲ, ಮೊಬೈಲಲ್ಲೇ ಮಾತಾಡ್ತೀವಿ, ಅಂಟ್ಕೊಂಡ್ಬಿಟ್ಟಿದೀವಿ, ಕಿತ್ಕೊಳಕ್ ಹೋದ್ರೆ ಬಿಡಂಗಿಲ್ಲ. ನೋಡ್ತಾ ಇದ್ದೀರಾ?
ಹೌದು, ನಾನೇ ಆತ್ಮನಾಗಿದ್ದೇನೆ, ಆತ್ಮವೇ ನಾನಾಗಿದ್ದೇನೆ. ಇದರ ಬದಲಾಗಿ ನಾನು ಆತ್ಮ, ಈ ಶರೀರದ ಮಾಲೀಕನಾಗಿದ್ದೇನೆ ಎಂದು ಹೇಳುವುದು ಸೂಕ್ತ. ಸಾಮಾನ್ಯವಾಗಿ ನಾವು ನನ್ನ ಆತ್ಮ, ನಿನ್ನ ಆತ್ಮ, ನಾನು ಆತ್ಮ ಅವಿಭಾಜ್ಯನಾಗಿದ್ದೇನೆ. ಯಾವುದೇ ಶಸ್ತ್ರವು ನನ್ನನ್ನು ಕತ್ತರಿಸಲಾರದು, ಅಗ್ನಿಯು ನನ್ನನ್ನು ಸುಡಲಾರದು, ಗಾಳಿಯು ನನ್ನನ್ನು ಹಾರಿಸಲಾರದು ಮತ್ತು ನೀರು ನನ್ನನ್ನು ತೊಯಿಸಲಾರದು.
ಓಂ ಶಾಂತಿ ಶಾಂತಿ ಶಾಂತಿ. ಈಗ ನಾನು ಹೇಳುವ ವಿಚಾರ ಕೇಳಿಸ್ಕೊಳ್ಳಿ, ಯಾರು ಮಾತಾಡಬೇಡಿ. ಶರೀರದ ಸಂಪೂರ್ಣ ಚಾಲನೆ ಮಾಡುವ ಚಾಲಕ ಶಕ್ತಿ, ನಿಯಂತ್ರಣ ಶಕ್ತಿ ಆತ್ಮನಾಗಿದ್ದೇನೆ. ಸದಾ ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡ್ತೇನೆ, ಕಿವಿಗಳಿಂದ ಒಳ್ಳೆಯದನ್ನೇ ಕೇಳಿಸ್ಕೊತೇನೆ, ಬಾಯಿಯಿಂದ ಒಳ್ಳೆಯ ಮಾತನಾಡ್ತೇನೆ, ಕೈಕಾಲುಗಳಿಂದ ಒಳ್ಳೆಯ ಕರ್ಮ ಮಾಡಬೇಕಂತ ಬಯಸ್ತೇನೆ. ಯಾಕೆಂದರೆ ನಾನು ಮಾಡಿದ ಕರ್ಮ ನನ್ನೊಂದಿಗೆ ಫಲವಾಗಿ ಬರ್ತದೆ. ನಾಗಿ ನಾನೀಗ ಸ್ಟಾರ್ ರೂಪದ ಆತ್ಮ ಸ್ವಲ್ಪ ಸಮಯಕ್ಕಾಗಿ ಹಣೆಯ ಮಧ್ಯಭಾಗದಿಂದ ಹೊರಬಂದು ಸ್ವತಂತ್ರ ಪಕ್ಷಿಯಂತೆ ಆಕಾಶದ ಕಡೆ ಹಾರ್ತಾ ಇದ್ದೆ. ಆಕಾಶದ ಮೋಡದಿಂದ ಆಚೆ ಒಂದು ಕೆಂಪು ಬಣ್ಣದ ಹೊಂಬಣ್ಣದ ಲೋಕಕ್ಕೆ ಬಂದು ತಲುಪಿದ್ದೇನೆ. ಶಬ್ದಾತೀತ ಪ್ರಪಂಚ ಇದು. ಸರ್ವತ್ರ ಶಾಂತಿಯೇ ಶಾಂತಿ ಇದೆ ಇಲ್ಲಿ. ಪ್ರಕಾಶಮಯ ಕಿರಣಗಳ ಜಗತ್ತು. ಇದನ್ನು ಮುಕ್ತಿಧಾಮ, ಶಾಂತಿಧಾಮ, ಪರಮಧಾಮ, ಸ್ವೀಟ್ ಹೋಮ್ ಅಂತ ಕರೀತಾರೆ. ಇದು ನಮ್ಮ ನಿಜವಾದ ಮನೆ, ಪರ್ಮನೆಂಟ್ ಅಡ್ರೆಸ್. ಇಲ್ಲಿ ಸರ್ವಶಕ್ತಿವಂತ ಭಗವಂತ ಸೂರ್ಯನಂತೆ ಪ್ರಕಾಶವಾಗಿ ಹೊಳಿತಾ ಸರ್ವಶಕ್ತಿಯ ಕಿರಣಗಳನ್ನು ಹರಡಿಸ್ತಾ ಕುಳಿತಿದ್ದಾನೆ. ದೇಶದ ಸಮಸ್ಯೆಯನ್ನು ಸ್ವೀಕರಿಸುತ್ತಾ ಸ್ವಯಂ ನಾನಲ್ಲದೆ ಸಮುದಾಯ, ಪರಿವಾರ, ಮಿತ್ರ ಸಂಬಂಧಿಗಳನ್ನು ಕೂಡ ನಶಾಮುಕ್ತರನ್ನಾಗಿ ಮಾಡುತ್ತೇನೆ. ನನ್ನ ಶಕ್ತಿಯ ಅನುಸಾರ ಸರ್ವ ಪ್ರಯತ್ನಗಳಿಂದಲೂ ಸಹಕಾರ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ, ಒಂದೇ ಓಂ ಶಾಂತಿ. ಏನ್ ಚಟ?
ಹಾ, ಫೋನ್, ಮೊಬೈಲ್ ಫೋನ್ ಚಟ, ಇದು ಒಂದು ಡ್ರಗ್ ಹೆಂಗ ಅದೇ ತರ ಇದು ಒಂದು ಅಡಿಕ್ಷನ್ ಆಗ್ಬಿಟ್ಟಿದೆ. ಜೈಲಲ್ಲಿ ಬಂದಿ ಆದಂಗೆ ನಾವು ಮೊಬೈಲ್ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅಂತೆ. ಮೊಬೈಲ್ ಒಂದು ವರದಾನವೂ ಆಗ್ಬೋದು, ಶಾಪ ಆಗ್ಬೋದು. ನಾವು ಬಳಸೋದು ತಪ್ಪು ಮಾಡಿದ್ರೆ ಅದರಲ್ಲಿ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ಡೇಟಿಂಗ್ ಆ್ಯಪ್ಸ್ ಅಂತೆ, ಬೆಟ್ಟಿಂಗ್ ಅಂತೆ, ಸೈಬರ್ ಕ್ರೈಮ್ ಅಂತೆ, ಫ್ರಾಡ್ ಅಂತ ಹೇಳ್ತಾರೆ. ಎಷ್ಟೊಂದು ನಾವು ಸಮಸ್ಯೆಗಳಾಗ್ತಾ ಇದೆ ಇದರಿಂದ. ಸೊ ಅದಕ್ಕೋಸ್ಕರ ಬಹಳ ಹುಷಾರಾಗಿರ್ಬೇಕು. ಮೊಬೈಲಲ್ಲೇ ಮುಳುಗ್ಬಿಟ್ಟಿದ್ದೀವಿ, ಮನುಷ್ಯರ ಜೊತೆ ಮಾತಾಡೋದಿಲ್ಲ, ಮೊಬೈಲಲ್ಲೇ ಮಾತಾಡ್ತೀವಿ, ಅಂಟ್ಕೊಂಡ್ಬಿಟ್ಟಿದೀವಿ, ಕಿತ್ಕೊಳಕ್ ಹೋದ್ರೆ ಬಿಡಂಗಿಲ್ಲ. ನೋಡ್ತಾ ಇದ್ದೀರಾ?
ಹೌದು, ನಾನೇ ಆತ್ಮನಾಗಿದ್ದೇನೆ, ಆತ್ಮವೇ ನಾನಾಗಿದ್ದೇನೆ. ಇದರ ಬದಲಾಗಿ ನಾನು ಆತ್ಮ, ಈ ಶರೀರದ ಮಾಲೀಕನಾಗಿದ್ದೇನೆ ಎಂದು ಹೇಳುವುದು ಸೂಕ್ತ. ಸಾಮಾನ್ಯವಾಗಿ ನಾವು ನನ್ನ ಆತ್ಮ, ನಿನ್ನ ಆತ್ಮ, ನಾನು ಆತ್ಮ ಅವಿಭಾಜ್ಯನಾಗಿದ್ದೇನೆ. ಯಾವುದೇ ಶಸ್ತ್ರವು ನನ್ನನ್ನು ಕತ್ತರಿಸಲಾರದು, ಅಗ್ನಿಯು ನನ್ನನ್ನು ಸುಡಲಾರದು, ಗಾಳಿಯು ನನ್ನನ್ನು ಹಾರಿಸಲಾರದು ಮತ್ತು ನೀರು ನನ್ನನ್ನು ತೋಯಿಸಲಾರದು.
ಭಗವಂತನ ಮಕ್ಕಳು ನಾವೆಲ್ಲ, ಶಿವನ ಜಾಣ ಮಕ್ಕಳು ನಾವೆಲ್ಲ, ಬಿಂದುಗಳು ನಾವೆಲ್ಲ, ಬಂಧುಗಳು ನಾವೆಲ್ಲ, ಪರಮಾತ್ಮನ ಮಕ್ಕಳು ನಾವೆಲ್ಲ, ಶಿವನ ಮಡಿಲ ಹೂಗಳು ನಾವೆಲ್ಲ, ಆತ್ಮಗಳು ನಮಗಿಲ್ಲ ಭೇದಗಳು ನಾವೆಲ್ಲ, ಭಗವಂತನ ಮಕ್ಕಳು. ಶಾಂತಿ ಶಾಂತಿ. ಈಗ ನಾನು ಹೇಳುವ ವಿಚಾರ ಕೇಳಿಸ್ಕೊಳ್ಳಿ, ಯಾರು ಮಾತಾಡಬೇಡಿ. ಶರೀರದ ಸಂಪೂರ್ಣ ಚಾಲನೆ ಮಾಡುವ ಚಾಲಕ ಶಕ್ತಿ, ನಿಯಂತ್ರಣ ಶಕ್ತಿ ಆತ್ಮನಾಗಿದ್ದೇನೆ. ಸದಾ ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡ್ತೇನೆ, ಕಿವಿಗಳಿಂದ ಒಳ್ಳೆಯದನ್ನೇ ಕೇಳಿಸ್ಕೊತೇನೆ, ಬಾಯಿಂದ ಒಳ್ಳೆಯ ಮಾತನಾಡ್ತೇನೆ, ಕೈಕಾಲುಗಳಿಂದ ಒಳ್ಳೆಯ ಕರ್ಮ ಮಾಡಬೇಕಂತ ಬಯಸ್ತೇನೆ. ಯಾಕೆಂದರೆ ನಾನು ಮಾಡಿದ ಕರ್ಮ ನನ್ನೊಂದಿಗೆ ಫಲವಾಗಿ ಬರ್ತದೆ. ನಾಗಿ ನಾನೀಗ ಸ್ಟಾರ್ ರೂಪದ ಆತ್ಮ ಸ್ವಲ್ಪ ಸಮಯಕ್ಕಾಗಿ ಹಣೆಯ ಮಧ್ಯಭಾಗದಿಂದ ಹೊರಬಂದು ಸ್ವತಂತ್ರ ಪಕ್ಷಿಯಂತೆ ಆಕಾಶದ ಕಡೆ ಹಾರ್ತಾ ಇದೆ. ಆಕಾಶದ ಮೋಡದಿಂದ ಆಚೆ ಒಂದು ಕೆಂಪು ಬಣ್ಣದ ಹೊಂಬಣ್ಣದ ಲೋಕಕ್ಕೆ ಬಂದು ತಲುಪಿದೆ. ಶಬ್ದಾತೀತ ಪ್ರಪಂಚ ಇದು. ಸರ್ವತ್ರ ಶಾಂತಿಯೇ ಶಾಂತಿ ಇದೆ ಅಲ್ಲಿ. ಪ್ರಕಾಶಮಯ ಕಿರಣಗಳ ಜಗತ್ತು. ಇದನ್ನು ಮುಕ್ತಿಧಾಮ, ಶಾಂತಿಧಾಮ, ಪರಮಧಾಮ, ಸ್ವೀಟ್ ಹೋಮ್ ಅಂತ ಕರೀತಾರೆ. ಇದು ನಮ್ಮ ನಿಜವಾದ ಮನೆ, ಪರ್ಮನೆಂಟ್ ಅಡ್ರೆಸ್. ಇಲ್ಲಿ ಸರ್ವಶಕ್ತಿವಂತ ಭಗವಂತ ಸೂರ್ಯನಂತೆ ಪ್ರಕಾಶವಾಗಿ ಹೊಳಿತಾ ಸರ್ವಶಕ್ತಿಯ ಕಿರಣಗಳನ್ನು ಹರಡಿಸ್ತಾ ಕುಳಿತಿದ್ದ. ದೇಶದ ಸಮಸ್ಯೆಯನ್ನು ಸ್ವೀಕರಿಸುತ್ತಾ ಸ್ವಯಂ ನಾನಲ್ಲದೆ ಸಮುದಾಯ, ಪರಿವಾರ, ಮಿತ್ರ ಸಂಬಂಧಿಗಳನ್ನು ಕೂಡ ನಶಾಮುಕ್ತರನ್ನಾಗಿ ಮಾಡುತ್ತೇನೆ. ನನ್ನ ಶಕ್ತಿಯ ಅನುಸಾರ ಸರ್ವ ಪ್ರಯತ್ನಗಳಿಂದಲೂ ಸಹಕಾರ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್, ವಂದೇ ಮಾತರಂ, ಒಂದೇ ಓಂ ಶಾಂತಿ, ಓಂ ಶಾಂತಿ.
ಪ್ರೀತಿಯ ವಿದ್ಯಾರ್ಥಿಗಳೇ, ಅತ್ಯಂತ ಕಡಿಮೆ ಅವಧಿಯಲ್ಲಿ ಒಳ್ಳೆ ವಿಚಾರಗಳನ್ನ ತಿಳ್ಕೊಂಡಿದ್ರ, ಬಹಳ ಖುಷಿ ಆಗ್ತಾ ಇದೆ. ಮೊನ್ನೆ ತಾನೇ ನೀವು ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಿದ್ರಿ, ನೆನಪಿದ್ಯಾ? ಹಾ, ಅದು ಮತ್ತೆ ಮರುಕಳಿಸಿದೆ ಅದೇ ವಿಚಾರಗಳು. ಆದರೆ ಅದನ್ನ ನೀವು ವಿಡಿಯೋ ಮೂಲಕ, ದೃಶ್ಯ ಮಾಧ್ಯಮ ಮೂಲಕ ನೋಡಿದಿರಾ, ತುಂಬಾ ಚೆನ್ನಾಗಿ ಮನದಟ್ಟಾಗಿದೆ ನಿಮ್ಗೆ ಅಂತ ಅನ್ಕೊಳ್ತೇನೆ. ಈ ಪ್ರಸ್ತುತ ನಾವು ಏನನ್ನ ಅನುಭವಿಸ್ತಾ ಇದ್ದೀವಿ, ನಮ್ಮ ಸಮಾಜ ಯಾವ ಕಡೆ ಹೋಗ್ತಾ ಇದೆ, ಅದನ್ನ ನಾವು ಯಾವ ರೀತಿ ತರಬೇಕು, ನಿಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ಶಾಲೆಗಳಲ್ಲಿ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ ಭಾವಿಸ್ತೇನೆ. ಮತ್ತೆ ನಿಮ್ಮಂತ ಮಕ್ಕಳುಗಳು ಇದನ್ನ ತಿಳ್ಕೊಂಡಾಗ ನೀವು ಇನ್ನೊಂದಷ್ಟು ಜನನ ನಿಮ್ಮ ಮನೆಯಲ್ಲೇ ಆಗ್ಬಹುದು. ಈಗ ನಾವು ಪ್ರಮಾಣ ವಚವನ್ನ ವಚನವನ್ನ ಸ್ವೀಕರಿಸಿದೀವಿ, ಹೌದಲ್ವಾ? ನಿಮ್ಮ ಮನೆಗಳಲ್ಲೇ ದುಶ್ಚಟಗಳಿಗೆ ಒಳಗಾಗಿರ್ತಕ್ಕಂಥ ಅಣ್ಣ, ಅಕ್ಕ, ತಂದೆ ತಾಯಿಗಳು ಯಾರಾದ್ರೂ ಇರ್ಬೋದು. ಈ ಒಂದು ಕಾರ್ಯಕ್ರಮ ಒಂದು ಸಾರ್ಥಕಗೊಳ್ಬೇಕು ಅಂದ್ರೆ ನೀವು ಅವರಿಗೆ ತಿಳಿವನ್ನ ತಿಳ್ಕೊ ಹೇಳ್ಬೇಕಾಗತ್ತೆ. ಮತ್ತೆ ನೀವು ಕೂಡ ನಾನು ಏನು ಮೊಬೈಲ್ನ ಬಳಸ್ತಾ ಇದ್ದೀನಿ ಅಥವಾ ಗೊತ್ತಿಲ್ಲದೆ ಇರೋಗೆ ಕೆಲವು ಧೂಮಪಾನ ಮಾಡ್ಬೋದು, ಇಂಥ ಚಟಗಳಿಂದ ನೀವು ಹೊರಗೆ ಬಂದಾಗ ಇಂಥ ಕಾರ್ಯಕ್ರಮ ನಡೆಸೋದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಸಮಯಕ್ಕೆ ಮೌಲ್ಯ ಇದೆ, ಯಾಕಂದ್ರೆ ಈ ಒಂದು ಸಮಯ ಸಾರ್ಥಕ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇಂಥ ಒಂದು ಒಳ್ಳೆ ಆ, ಸು ಅವಕಾಶವನ್ನ ಕಲ್ಪಿಸಿದಂತ ಬ್ರಹ್ಮಕುಮಾರಿ ತಂಡದ ಎಲ್ಲರಿಗೂ, ಎಲ್ಲ ಬಳಗಕ್ಕೂ ನಾನು ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಬೆಂಗಳೂರಿನಿಂದ ಅವರ ಮಾತಾಡಿ.
ಇವಾಗ ಮಾತಾಡಿದವರೆಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಜಗದೀಶ್ ಸರ್ ಅವರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಸಾಕಷ್ಟು ಶಾಲೆಗಳಿಗೆ ಬೆಳಿಗ್ಗೆಯಿಂದ ಅವರು ಭೇಟಿ ಕೊಟ್ಟಿದ್ದಾರೆ. ನಮ್ಮ ಶಾಲೆಗೆ ಸಮಯ ಕಡಿಮೆ ಆಯ್ತು ಅಂತೇಳಿ ಭಾವಿಸ್ತೇನೆ. ಆ, ಚೆನ್ನಾಗಿತ್ತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ಮತ್ತು ಎಲ್ಲರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಆ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬಹಳ ಸಾವಧಾನವಾಗಿ ಕುತೂಹಲ ಭರಿತವಾಗಿ ನೀವು ಈ ಒಂದು ದೃಶ್ಯ ಮಾಧ್ಯಮವನ್ನ ವೀಕ್ಷಣೆಯನ್ನ ಮಾಡಿದಿರಿ. ಮಧ್ಯೆ ಮಧ್ಯೆ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಹೇಳಿದಿರಿ. ಆ ಮುಂದೊಂದು ದಿನ ಈ ಪ್ರಬಂಧ ಸ್ಪರ್ಧೆಗಳು ಅಂತೆಲ್ಲ ಬಂದಾಗ ನಶಾಮುಕ್ತ ಭಾರತ ಮಾಡ್ಬೇಕು ಅಂದ್ರೆ ನಿಮ್ಮ ಒಂದು ಪಾತ್ರ ಏನಿದೆ ಅಂತ ಹೇಳಿ ನೀವು ಭಾವಿಸ್ಕೊಂಡು ಅಂತ ಒಂದು ಪ್ರಬಂಧ ಸ್ಪರ್ಧೆಗೆ ಆಗ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಿ ಸಮಾಜ ವಿಜ್ಞಾನಕ್ಕಾಗ್ಬೋದು ಬಳಸ್ಕೊಳ್ತೀರಿ ಅಂತೇಳಿ ಭಾವಿಸ್ತಾ ನಿಮಗೆ ಇಷ್ಟೊಂದು ಚೆನ್ನಾಗಿ ಕೂತ್ಕೊಂಡು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸೋದಕ್ಕೆ ನೀವು ಕಾರಣಕರ್ತರಾಗಿರ್ತೀರಾ. ನಿಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
लगाएंगे जो काम बड़ों से हो न सके, हम छोटे कर दिखलाएंगे। हम परम पिता के बच्चे हैं, धरती पर स्वर्ग बसाएंगे। जो काम बड़ों से हो न सके, हम छोटे। संसार समंदर में अब क्या होगा, कैसे होगा, तूफान मचा है अंदर में। प्रभु को जीवन पतवारे दे, नैया पार लगाएंगे। जो काम बड़ों से हो ना सके, हम छोटे कर दिखलाएंगे। ला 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 ला।